ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು ತರಗತಿಯಲ್ಲಿ ನಾವು ಮಾಹಿತಿ ಮತ್ತು ಸಂವಹನದ ತಂತ್ರಜ್ಞಾನ ICT ಅಂತ ಕರಿತೀವಿ, information and communication technology ಅಂತ. ಇಲ್ಲಿ ನಾವು ಎರಡು ಭಾಗಗಳನ್ನು ನೋಡಿದ್ವಿ ಹಿಂದಿನ ಒಂದು ತರಗತಿಯಲ್ಲಿ. ಈಗ ಮೂರನೇ ಒಂದು ಭಾಗ ಇಲ್ಲಿ ನೋಡ್ಬೋದು, ಸೆಕೆಂಡರಿ ಸ್ಟೋರೇಜ್ ಡಿವೈಸ್ ಅಂತ ನೋಡ್ಬೋದು. ಸೆಕೆಂಡರಿ ಸ್ಟೋರೇಜ್ ಡಿವೈಸ್ನಲ್ಲಿ ನಾವು ದ್ವಿತೀಯ ಸಂಗ್ರಹಣಾ ಸಾಧನಗಳಂತಂದು ಕರಿತೀವಿ. ಇದರಲ್ಲಿ ಮೂರು ಪ್ರಕಾರಗಳಾಗಿ ನೋಡ್ತೀವಿ. ಒಂದು ಮೊದಲೇ ಪಾಯಿಂಟ್ ಏನಿದೆ, ಮ್ಯಾಗ್ನೆಟಿಕ್ ಡಿವೈಸ್, ಆಪ್ಟಿಕಲ್ ಡಿವೈಸ್ ಮತ್ತು ಸಾಲಿಡ್ ಸ್ಟೇಟ್ ಡಿವೈಸ್ ಅಂತಂದ ಮೂರು ಪ್ರಕಾರಗಳಾಗಿ ನೋಡ್ತೀವಿ. ಒಂದು ಕಾಂತೀಯ ಸಾಧನಗಳು, ದೃಷ್ಟಿಯ ಸಾಧನಗಳು, ಸಾಲಿಡ್ ಸ್ಟೇಟ್ ಸಾಧನಗಳಂತಂದ ಒಂದು ದ್ವಿತೀಯ ಸಂಗ್ರಹಣಾ ಸಾಧನಗಳಲ್ಲಿ ನೋಡ್ತೀವಿ. ಅದೇ ರೀತಿ ಕಾಂತೀಯ ಸಾಧನಗಳಲ್ಲಿ ನಾವು ಮೂರು ಪ್ರಕಾರಗಳಾಗಿ ನೋಡ್ತೀವಿ. ಒಂದು ಫ್ಲಾಪಿ ಡಿಸ್ಕ್, ಒಂದು ಹಾರ್ಡ್ ಡಿಸ್ಕ್, ಒಂದು ಮ್ಯಾಗ್ನೆಟಿಕ್ ಡಿಸ್ಕ್ ಟೇಪ್ ಅಂತ ನೋಡ್ತೀವಿ. ಒಂದು ಫ್ಲಾಪಿ ತಟ್ಟೆಯಲ್ಲಿ ಕಠಿಣ ತಟ್ಟೆ, ಒಂದು ಕಾಂತ ಸುರುಳಿ ಅಂತಂದು ಮೂರು ಪ್ರಕಾರಗಳಾಗಿ ನೋಡ್ತೀವಿ. ಇಲ್ಲಿ ಆಪ್ಟಿಕಲ್ ಡಿವೈಸ್ನಲ್ಲಿ ನಾವು ಮೂರು ಪ್ರಕಾರಗಳಾಗಿ ನೋಡ್ತೀವಿ. CD Rome ಆಗಿರುವಂಥದ್ದು, DVD ಆಗಿರುವಂಥದ್ದು, ಬ್ಲೂ ರೇ ಡಿಸ್ಕ್ ಅಂತಂದ ಮೂರು ಒಂದು ಪ್ರಕಾರಗಳನ್ನು ನೋಡ್ತೀವಿ ದೃಷ್ಟಿ ಸಾಧನಗಳಲ್ಲಿ. ಅದೇ ರೀತಿ ಸಾಲಿಡ್ ಸ್ಟೇಟ್ ಡಿವೈಸ್ನಲ್ಲಿ ಮೂರು ಪ್ರಕಾರಗಳಾಗಿ ನೋಡ್ತೀವಿ. Pen drive, memory card, flash card ಅಂತಂದ ಮೂರು ಪ್ರಕಾರಗಳಾಗಿ ನೋಡ್ತೀವಿ. ಇಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಕಾಂತೀಯ ಸಾಧನಗಳನ್ನು ನೋಡ್ರಿ, ಮ್ಯಾಗ್ನೆಟಿಕ್ ಡಿವೈಸ್ ಅಂತ. ಮೊದಲೇ ಪಾಯಿಂಟ್ ಏನಿದೆ, ಗಣಕಯಂತ್ರಗಳಲ್ಲಿ ಸಾಮಾನ್ಯವಾಗಿ ಒಂದು ಬಳಸಲ್ಪಡುವ ಒಂದು ಕಾಂತೀಯ ಸಾಧನವಾಗಿರುವಂಥದ್ದು. ಇಲ್ಲಿ ಕಾಂತೀಯ ಸಾಧನಗಳಾಗಿದ್ದರಿಂದ ಮೇಲಿನಿಂದ ಕೆಳಗೆ ಬಿದ್ದರೆ ಅಥವಾ ಹೆಚ್ಚು ಉಷ್ಣಾಂಶಗಳಿಂದ ಹಾಳಾಗುತ್ತದೆ. ಯಾವುದು? ಕಾಂತೀಯ ಸಾಧನಗಳನ್ನುವುದು ಒಂದು ಮೇಲಿಂದ ಕೆಳಗೆ ಬಿದ್ದರೆ ಅದು ಹೆಚ್ಚು ಉಷ್ಣಾಂಶದಿಂದ ಏನಾಗುತ್ತೆ, ಹಾಳಾಗುವಂಥದ್ದು ಅಂತಂದ ಹೇಳ್ತಾರೆ. ನೆಕ್ಸ್ಟ್ ನೋಡ್ಬೋದು, ವಿವಿಧ ಒಂದು ಕಾಂತೀಯ ಸಾಧನಗಳು, ಮ್ಯಾಗ್ನೆಟಿಕ್ ಡಿವೈಸ್ ಅನ್ನ ನೋಡ್ಬೋದು. ಇಲ್ಲಿ ಏನಿದೆ, ಮೂರು ಪ್ರಕಾರಗಳನ್ನು ನೋಡ್ತೀವಲ್ಲ, ಫ್ಲಾಪಿ ತಟ್ಟೆ ಅಂತ ನೋಡ್ತೀವಿ ಮೊದಲೇ ಒಂದು ಪಾಯಿಂಟು, ಸೆಕೆಂಡ್ ಒಂದು ಪಾಯಿಂಟು ಕಠಿಣ ತಟ್ಟೆ, ಒಂದು ಕಾಂತೀಯ ಸುರುಳಿ. ಈ ಒಂದೊಂದಾಗಿ ನೋಡ್ತಾ ಹೋಗೋಣ. ಫ್ಲಾಪಿ ತಟ್ಟೆಯಲ್ಲಿ ನಾವು ವೃತ್ತಾಕಾರದ ಒಂದು ಕಾಂತೀಯ ಸುರುಳಿಯಾಗಿದ್ದು ಪ್ಲಾಸ್ಟಿಕ್ ಹೊದಿಕೆಯನ್ನು ಹೊಂದಿರುವಂಥದ್ದು. ಯಾವುದು? ಫ್ಲಾಪಿ ತಟ್ಟೆ. ಇದು 1972ರಲ್ಲಿ IBM ಸಂಸ್ಥೆಯು ಇದನ್ನು ಪರಿಚಯಿಸಿತು. ಫ್ಲಾಪಿಯನ್ನು ಬಳಸಲು ಒಂದು ಫ್ಲಾಪಿ ಡಿಸ್ಕ್ ಡ್ರೈವ್ ಅನ್ನು ಅವಶ್ಯಕವಾಗಿರುವಂಥದ್ದು. ಈ ಫ್ಲಾಪಿಯನ್ನು ಬಳಸಲಿಕ್ಕೆ ಮಾಡ್ತಾರೋ ಫ್ಲಾಪಿ ಡಿಸ್ಕ್ ಅಂತ ಒಂದು ಡ್ರೈವ್ ಅನ್ನು ಅವಶ್ಯಕವಾಗಿರುವಂಥದ್ದು. ಇಲ್ಲಿ ನೆಕ್ಸ್ಟ್ ಪಾಯಿಂಟ್ ಏನಿದೆ, ಪ್ರತಿಯೊಂದು ಫ್ಲಾಪಿ ತಟ್ಟೆಯನ್ನು ಟ್ರ್ಯಾಕ್ಗಳಾಗಿ ಮತ್ತು ಪ್ರತಿಯೊಂದು ಟ್ರ್ಯಾಕನ್ನು ಸೆಕ್ಟರ್ಗಳಾಗಿ ವಿಭಜಿಸುತ್ತಾರೆ. ಒಟ್ಟು ಮೂರು ರೀತಿಯ ಒಂದು ಫ್ಲಾಪಿ ತಟ್ಟೆಗಳನ್ನು ಒಂದು ಲಭ್ಯವಿರುವಂಥದ್ದು. ಇಲ್ಲಿ ನೋಡ್ಬೋದು ಒಂದೊಂದಾಗಿ. 8 ಇಂಚುಗಳಲ್ಲಿ 1.2 MB ಅಂತ ನೋಡ್ತೀವಿ. ಇಲ್ಲಿ 5.5 ಇಂಚುಗಳಲ್ಲಿ ಅಂದರೆ 5 1/2 ಇಂಚುಗಳಲ್ಲಿ 1.2 MB ಅಂತ ನೋಡ್ತೀವಿ. 3 1/4 ಇಂಚುಗಳಲ್ಲಿ 1.44 MBಯನ್ನು ಈ ಪ್ರಸ್ತುತ ಒಂದು ಬಳಕೆಯಲ್ಲಿರುವಂಥದ್ದು ಅಂತಂದ ನೋಡ್ಬೋದು. ಇದು ಫ್ಲಾಪಿ ತಟ್ಟೆ ಅಂತ. ಅದೇ ರೀತಿ ಒಂದು ಕಠಿಣ ತಟ್ಟೆ ಅಂತಂದು ಎರಡನೇ ಒಂದು ಪ್ರಕಾರವನ್ನು ನೋಡ್ತೀವಿ. ಎರಡನೇ ಪ್ರಕಾರದಲ್ಲಿ ಹಾರ್ಡ್ ಡಿಸ್ಕ್ ಅಂತ ಕರಿತೀವಿ. ವೃತ್ತಾಕಾರದ ಒಂದು ಹಲವು ಕಾಂತೀಯ ಸುರುಳಿಗಳನ್ನು ಒಂದರ ಮೇಲೆ ಇನ್ನೊಂದರಂತೆ ಇಟ್ಟು ತಟ್ಟೆಯನ್ನು ತಯಾರಿಸಿರುತ್ತಾರೆ. ಯಾವುದು? ಕಠಿಣ ತಟ್ಟೆಯನ್ನು. ಇಲ್ಲಿ ಈ ತಟ್ಟೆಗೆ ತತ್ವಕ್ಕೆ ಒಂದು ಡಿಸ್ಕ್ ಪ್ಯಾಕ್ ಅಂತಂದ ಕರಿತೀವಿ. ಆರಂಭದಲ್ಲಿ IBM ಸಂಸ್ಥೆಯು 100 MB ಗಾತ್ರದ ಒಂದು ತಟ್ಟೆಯನ್ನು ಸಿದ್ಧಪಡಿಸಿ ಅದಕ್ಕೆ ವಿಂಚೆಸ್ಟರ್ ಡಿಸ್ಕ್ ಅಂತಂದ ಕರೆಯಲಾಗಿದೆ. ಈ ಕಾರ್ಯವು ಮುಂದೆ ಕಠಿಣ ತಟ್ಟೆಯ ಒಂದು ಅನ್ವೇಷಣೆಗೆ ಕಾರಣವಾಯಿತು. ಆದ್ದರಿಂದ ಇದನ್ನು ವಿಂಚೆಸ್ಟರ್ ಡಿಸ್ಕ್ ಎಂದು ಕರೆಯಲಾಗುತ್ತಾರೆ. ಇವುಗಳಿಗೆ ಜೀಪ್ ಡಿಸ್ಕ್ ಅಂತ ನೋಡ್ಬೋದು, ZIP ಅಂತ ನೋಡ್ಬೋದು, ಬರ್ನೋಲಿ ಡಿಸ್ಕ್ ಅಂತಂದು ಕರೀತಾರೆ. ಇದಕ್ಕೆ ಯಾವುದು? ZIP ಡಿಸ್ಕಿಗೆ ನಾವು ಬರ್ನೋಲಿ ಡಿಸ್ಕ್ ಅಂತಂದು ನೋಡ್ಬೋದು. ಈ ರೀತಿ ಒಂದು ಕಠಿಣ ತಟ್ಟೆಯಲ್ಲಿ ನೋಡ್ತೀವಿ. ಇನ್ನೊಂದು ಯಾವುದು? ಲಾಸ್ಟು ಕಾಂತೀಯ ಸುರುಳಿ, ಮ್ಯಾಗ್ನೆಟಿಕ್ ಟೇಪ್ ಅಂತ ನೋಡ್ತೀವಿ. ಇಲ್ಲಿ ಪಾಯಿಂಟನ್ನು ನೋಡ್ಬೋದು. ಧ್ವನಿ ಮುದ್ರಕದ ಒಂದು ಸುರುಳಿಯಂತೆ ಕಾಂತದಿಂದ ತಯಾರಿಸಿದ ಒಂದು ಸುರುಳಿಯಾಗಿದೆ. ಇದು ಅನುಕ್ರಮ ಒಂದು ಲಭ್ಯ ಒಂದು ಸ್ಮರಣೆಯಾಗಿರುವಂಥದ್ದು, ಸೀರಿಯಲ್ ಆಕ್ಸೆಸ್ ಮೆಮೊರಿಯಾಗಿದೆ. ಇದು ಒಂದು ಅನುಕ್ರಮ ಒಂದು ಸ್ಮರಣೆಯಾಗಿರುವಂಥದ್ದು. ನೆಕ್ಸ್ಟ್ ಪಾಯಿಂಟ್ ನೋಡ್ರಿ, ವಿವಿಧ ಒಂದು ದೃಷ್ಟಿ ಸಾಧನಗಳಲ್ಲಿ, ಆಪ್ಟಿಕಲ್ ಡಿವೈಸ್ನಲ್ಲಿ ಪಾಯಿಂಟ್ ನೋಡ್ರಿ. ಗಣಕಯಂತ್ರಗಳಲ್ಲಿ ಸಾಮಾನ್ಯವಾಗಿ ಬಳಸಲ್ಪಡುವ ಒಂದು ದೃಷ್ಟಿ ತತ್ವಗಳ ಆಧಾರದ ಮೇಲೆ ಕಾರ್ಯನಿರ್ವಹಿಸುವ ಒಂದು ಸಾಧನ ಇದಾಗಿದ್ದು, ಇವುಗಳಲ್ಲಿ ಲೇಸರ್ ಲೈಟ್ ಪ್ರಿನಿಪ್ಲೇಯನ್ನು ಬಳಕೆ ಮಾಡಿರುತ್ತಾರೆ. ಈ ಒಂದು ಕಾಂತೀಯ ಸಾಧನಗಳಿಗಿಂತ ಅಧಿಕ ಸಂಗ್ರಹಣಾ ಸಾಮರ್ಥ್ಯವನ್ನು ಹೊಂದಿದ್ದು ಒಂದು ಹೆಚ್ಚು ಸುರಕ್ಷಿತವಾಗಿರುವಂಥದ್ದು. ಯಾವುದು? ದೃಷ್ಟಿ ಸಾಧನಗಳಲ್ಲಿ. CD ಒಂದು ನೋಡ್ಬೋದು, ಕಾಂಪ್ಯಾಕ್ಟ್ ಡಿಸ್ಕ್ ಅಂತ ಕರಿತೀವಿ ಸಿಡಿಗೆ ನಾವು. ಮೊದಲೇ ಪಾಯಿಂಟ್ ನೋಡ್ಬೋದು, ವೃತ್ತಾಕಾರದ ಒಂದು ಪ್ಲಾಸ್ಟಿಕ್ ಸುರುಳಿಯಾಗಿದ್ದು ಲೇಸರ್ ಲೈಟನ್ನು ಬಳಸಿ ದತ್ತಾಂಶಗಳನ್ನು ಸಂಗ್ರಹಿಸುತ್ತದೆ. 1976ರಲ್ಲಿ ಸೋನಿ ಸಂಸ್ಥೆಯವರು ಇದನ್ನು ಪರಿಚಯಿಸಿದರು. ಯಾವ ಸಂಸ್ಥೆ? ಸಿಡಿಯನ್ನು ಯಾವ ಸಂಸ್ಥೆ ಪರಿಚಯಿಸುತ್ತದೆ? ಸೋನಿ ಸಂಸ್ಥೆಯು ಸಿಡಿಯನ್ನು. ಇನ್ನು ಇದಕ್ಕೆ ನಾವು ಕಂಪ್ಯಾಕ್ಟ್ ಡಿಸ್ಕ್ ಅಂತಂದ ಬಳಸಲು ಒಂದು ಕಂಪ್ಯಾಕ್ಟ್ ಡಿಸ್ಕ್ ಅನ್ನು ಅಗತ್ಯವಾಗಿರುವಂಥದ್ದು. ಇಲ್ಲಿ ಪ್ರತಿ ಸಿಡಿಯನ್ನು ಟ್ರ್ಯಾಕ್ಗಳಾಗಿ ಮತ್ತು ಪ್ರತಿಯೊಂದು ಟ್ರ್ಯಾಕನ್ನು ಸೆಕ್ಟರ್ಗಳಾಗಿ ವಿಭಜಿಸುತ್ತಾರೆ. ಸಾಮಾನ್ಯವಾಗಿ ಒಂದು ಬಳಸುವ ಸಿಡಿಯ ಒಂದು ವ್ಯಾಸ 12 ಸೆಂಟಿಮೀಟರ್, ಸಂಗ್ರಹಣ ಒಂದು ಸಾಮರ್ಥ್ಯವಾಗಿರುವಂಥದ್ದು. ಇದು 650 ಅಥವಾ 700 MB ಆಗಿರುವಂಥದ್ದು. ಯಾವುದು? CD. Mini ಸಿಡಿಯು ವ್ಯಾಸ ಒಂದು 8 ಸೆಂಟಿಮೀಟರ್ ಮತ್ತು ಸಂಗ್ರಹಣಾ ಸಾಮರ್ಥ್ಯ ಎಷ್ಟು? 180ರಿಂದ 200 MB ಆಗಿರುವಂಥದ್ದು. ಇಲ್ಲಿ DVDಯನ್ನು ನೋಡ್ಬೋದು. DVD ಅಂದರೆ ಡಿಜಿಟಲ್ ವಿಡಿಯೋ ಡಿಸ್ಕ್ ಅಂತ ಕರಿತೀವಿ, ಇಲ್ಲ ಡಿಜಿಟಲ್ ವರ್ಚುವಲ್ ಡಿಸ್ಕ್ ಅಂತ ಕರಿತೀವಿ. ಇದು ವೃತ್ತಾಕಾರದ ಒಂದು ಪ್ಲಾಸ್ಟಿಕ್ ಸುರುಳಿಯಾಗಿದ್ದು ಲೇಸರ್ ಲೈಟನ್ನು ಬಳಸಿ ದತ್ತಾಂಶವನ್ನು ಸಂಗ್ರಹಿಸುತ್ತದೆ. 1995ರಲ್ಲಿ ಸೋನಿ ಮತ್ತು ಇತರೆ ಸಂಸ್ಥೆಯವರು ಇದನ್ನು ಪರಿಚಯಿಸುತ್ತಾರೆ. ಯಾವುದನ್ನು? DVDಯನ್ನು. DVDಯನ್ನು ಬಳಸಲು DVDಯ ಒಂದು ಡ್ರೈವ್ ಅಗತ್ಯವಾಗಿರುವಂಥದ್ದು. ಪ್ರತಿಯೊಂದು DVDಯನ್ನು ಟ್ರ್ಯಾಕ್ಗಳಾಗಿ ಮತ್ತು ಪ್ರತಿ ಟ್ರ್ಯಾಕನ್ನು ಸೆಕ್ಟರ್ಗಳಾಗಿ ವಿಭಜಿಸುತ್ತಾರೆ. ಪ್ರತಿಯೊಂದು ಪಾಯಿಂಟ್ಸ್ನಲ್ಲಿ ಏನಿದೆ, ಟ್ರ್ಯಾಕ್ಗಳನ್ನು ಟ್ರ್ಯಾಕ್ಗಳಾಗಿ ಮತ್ತು ಟ್ರ್ಯಾಕನ್ನು ಸೆಕ್ಟರ್ಗಳಾಗಿ ವಿಭಜಿಸುವಂಥದ್ದು. ಇವುಗಳ ಒಂದು ಗುಣಮಟ್ಟ ಸಿಡಿಗಳಿಗಿಂತ ಚೆನ್ನಾಗಿದೆ. ಸಾಮಾನ್ಯವಾಗಿ ಒಂದು ಬಳಸುವ DVDಯ ವ್ಯಾಸ ಒಂದು 12 ಸೆಂಟಿಮೀಟರ್ ಆಗಿದ್ದು ಸಂಗ್ರಹಣ ಒಂದು ಸಾಮರ್ಥ್ಯ 4.3 GB ಆಗಿರುವಂಥದ್ದು. ಮಿನಿ DVD ಒಂದು ವ್ಯಾಸ 8 ಸೆಂಟಿಮೀಟರ್, ಒಂದು ಸಂಗ್ರಹಣ ಸಾಮರ್ಥ್ಯ ಎಷ್ಟು? 2.5 ಆಗಿರುವಂಥದ್ದು, 5 GB ಆಗಿರುವಂಥದ್ದು. ಇನ್ನು ನೆಕ್ಸ್ಟ್ ಪಾಯಿಂಟ್ ನೋಡ್ಬೋದು. ಬ್ಲೂ ರೇ ಡಿಸ್ಕ್ ಅಂತ ಕರಿತೀವಿ, BD ಅಂತ ಕರಿತೀವಿ, ಬ್ಲೂ ರೇ ಡಿಸ್ಕ್ ಅಂತ. ಒಂದು ವೃತ್ತಾಕಾರದ ಒಂದು ಪ್ಲಾಸ್ಟಿಕ್ ಸುರುಳಿಯಾಗಿದ್ದು, ಬ್ಲೂ ಲೈಟ್ ಲೇಸರನ್ನು ಬಳಸಿ ದತ್ತಾಂಶವನ್ನು ಸಂಗ್ರಹಿಸುತ್ತಾರೆ. 2009ರಲ್ಲಿ ಬ್ಲೂ ರೇ ಡಿಸ್ಕ್ ಅನ್ನು ಅಸೋಸಿಯೇಷನ್ ಸಂಸ್ಥೆಯವರು ಇದನ್ನು ಪರಿಚಯಿಸಿದರು. BDಯನ್ನು ಬಳಸಲು ಬ್ಲೂ ರೇ ಡಿಸ್ಕ್ ಅಂತ ಡ್ರೈವ್ ಅಗತ್ಯವಾಗಿರುವಂಥದ್ದು. ಸಾಮಾನ್ಯವಾಗಿ ಬಳಸುವ ಒಂದು BDಯ ಒಂದು ವ್ಯಾಸ 12, ಅಂದರೆ ಬ್ಲೂ ರೇ ಡಿಸ್ಕನ್ನು ವ್ಯಾಸ ಒಂದು 12 ಸೆಂಟಿಮೀಟರ್, ಸಂಗ್ರಹಣ ಸಾಮರ್ಥ್ಯ ಎಷ್ಟಾಗಿರುತ್ತೆ? 25 GB ಆಗಿರುವಂಥದ್ದು. ಮಿನಿಯ ಒಂದು ವ್ಯಾಸ ಎಷ್ಟಾಗುತ್ತೆ? 8 ಸೆಂಟಿಮೀಟರ್ ಆಗಿರುತ್ತೆ. ಸಂಗ್ರಹಣ ಸಾಮರ್ಥ್ಯ ಎಷ್ಟಾಗಿರುತ್ತೆ? 7.8 GB ಆಗಿರುವಂಥದ್ದು. ಈ ರೀತಿ ನಾವು ಒಂದು ದೃಷ್ಟಿಯ ಒಂದು ವಿವಿಧ ಆಪ್ಟಿಕಲ್ ಡಿವೈಸ್ನಲ್ಲಿ ನೋಡ್ತೀವಿ. ನೆಕ್ಸ್ಟ್ ಪಾಯಿಂಟ್ ನೋಡ್ತಾ ಹೋಗೋಣ. ನೆಕ್ಸ್ಟ್ ಪಾಯಿಂಟ್ ಏನಿದೆ? ಸಾಲಿಡ್ ಸ್ಟೇಟ್ ಸಾಧನಗಳನ್ನು ನೋಡ್ಬೋದು. ಸಾಲಿಡ್ ಸ್ಟೇಟ್ ಡಿವೈಸ್ ಅಂತ ನೋಡ್ತೀವಿ. ಮೊದಲೇ ಪಾಯಿಂಟ್ ಏನು ನೋಡ್ಬೋದು? ಗಣಕ ಒಂದು ಯಂತ್ರಗಳಲ್ಲಿ ಬಳಸಲ್ಪಡುವ ಒಂದು ಆಧುನಿಕ ದತ್ತಾಂಶ ಸಂಗ್ರಹಣಾ ಸಾಧನಗಳಾಗಿದ್ದು, ಇವುಗಳಲ್ಲಿ ICಗಳ ಒಂದು ಮೇಲೆ ಎಲೆಕ್ಟ್ರಾನಿಕಲಿ ದತ್ತಾಂಶ ಸಂಗ್ರಹಣೆಯಾಗಿರುವಂಥದ್ದು. ನೆಕ್ಸ್ಟ್ ಪಾಯಿಂಟ್, ಇವುಗಳ ಒಂದು ಗಾತ್ರ ಅತ್ಯಂತ ಚಿಕ್ಕದಾಗಿದ್ದು ಸಂಗ್ರಹಣಾ ಸಾಮರ್ಥ್ಯ ಏನಾಗಿರುತ್ತೆ? ಅಧಿಕವಾಗಿರುವಂಥದ್ದು. ಇಂದಿನ ಬಹಳಷ್ಟು ಡಿಜಿಟಲ್ ಉಪಕರಣಗಳಲ್ಲಿ ಇವುಗಳನ್ನು ಬಳಸುತ್ತಾರೆ. ನೆಕ್ಸ್ಟ್ ಪಾಯಿಂಟ್, ಪೆನ್ ಡ್ರೈವ್ ಅಂತ ನೋಡ್ಬೋದು. ಪೆನ್ ಆಕಾರದ ಒಂದು ಪ್ಲಾಸ್ಟಿಕ್ ಹೊದಿಕೆಯನ್ನು ಹೊಂದಿರುವ IC ಆಗಿದ್ದು, ಎಲೆಕ್ಟ್ರಾನಿಕ್ ವಿಧಾನವನ್ನು ಬಳಸಿ ದತ್ತಾಂಶವನ್ನು ಸಂಗ್ರಹಿಸುತ್ತದೆ. ಆರಂಭದಲ್ಲಿ ನಾರ್ತ್ ಅಮೆರಿಕಾ ದೇಶದಲ್ಲಿ ಇದನ್ನು ಡಿಸ್ಕ್ ಒನ್ ಕೀ ಎಂಬ ಹೆಸರಿನಿಂದ ಪರಿಚಯಿಸಲಾಯಿತು. ತದನಂತರ IBM ಮತ್ತು ಸಿಂಗಪೂರಿನ ಟ್ರೆಕ್ ಟೆಕ್ನಾಲಜಿ ಸಂಸ್ಥೆಯು ತುಂಬ ಡ್ರೈವ್ ಎಂಬ ಹೆಸರಿನಿಂದ ಮಾರುಕಟ್ಟೆ ಪರಿಚಯಿಸಲಾಯಿತು. ಇವೇ ಸಂಸ್ಥೆಗಳು ವಾಣಿಜ್ಯ ಒಂದು ದೃಷ್ಟಿಯಲ್ಲಿ 2000ದಲ್ಲಿ USB drive ಎಂದು ಮಾರಾಟ ಆರಂಭಿಸಿದವು. ನೆಕ್ಸ್ಟ್ ನೋಡ್ಬೋದು, ಇವುಗಳಲ್ಲಿ ಯಾವುದೇ ಒಂದು ದತ್ತಾಂಶ ಒಂದು ವರ್ಗಾವಣೆಯ ಒಂದು ವೇಗ ಏನಾಗಿರುತ್ತೆ? ಅತಿ ಹೆಚ್ಚಾಗಿರುವಂಥದ್ದು. USB ಪೋರ್ಟನ್ನು ಬಳಸುತ್ತವೆ. ಇವುಗಳ ರೂಪಗಳನ್ನು ನೋಡ್ಬೋದು. ಒಂದು ಮೆಮೊರಿ ಕಾರ್ಡ್ ಆಗಿರ್ಬೋದು, ಒಂದು ಫ್ಲ್ಯಾಶ್ ಕಾರ್ಡ್ ಅಂತಂದ ನೋಡ್ತೀವಿ. ನೆಕ್ಸ್ಟ್ ಒಂದು ಪಾಯಿಂಟ್, ನಿರ್ಗಮನಾಂಗ, ಔಟ್ಪುಟ್ ಡಿವೈಸ್ ಅಂತ ನೋಡ್ತೀವಿ. ಇಲ್ಲಿ ನಿರ್ಗಮನಾಂಗ ಎಂದರೆ ಗಣಕಯಂತ್ರಗಳಿಗೆ ನೀಡಿದ ಕಚ್ಚಾ ದತ್ತಾಂಶಗಳನ್ನು ಸಂಸ್ಕರಿಸಿದ ನಂತರ ಫಲಿತಾಂಶವನ್ನು ಅಥವಾ ಮಾಹಿತಿಯನ್ನು ವ್ಯಕ್ತಪಡಿಸುವ ಒಂದು ಸಾಧನಗಳಿಗೆ ಏನಂತ ಕರಿತೀವಿ ನಾವು? ನಿರ್ಗಮನಾಂಗ ಸಾಧನ ಅಂತಂದು ಕರಿತೀವಿ. ಇಲ್ಲಿ ನಿರ್ಗಮನಾಂಗ ಸಾಧನಗಳು ಯಾವುವು? ಮಾನಿಟರ್ ಅಂತ ನೋಡ್ಬೋದು, VDU, visual display unit ಅಂತ ಕರಿತೀವಿ. ಮೊದಲೇ ಒಂದು ಪಾಯಿಂಟ್ ಏನಿದೆ? ಸಾಮಾನ್ಯವಾಗಿ ಟಿವಿ ಪರದೆಯಂತೆ ಕಾಣುವ ಒಂದು ಪರದೆಯಾಗಿದ್ದು, ಗಣಕಯಂತ್ರಗಳಲ್ಲಿನ ಅಕ್ಷರ ಅಥವಾ ಆಕೃತಿ ರೂಪದ ಒಂದು ಮಾಹಿತಿಯನ್ನು ಬಿತ್ತರಿಸುತ್ತದೆ. ಇವುಗಳಿಗೆ ತಾಂತ್ರಿಕವಾಗಿ VDU, visual display unit ಎಂದು ಕರೆಯುವರು. ಇವುಗಳನ್ನು ಸ್ಟ್ಯಾಂಡರ್ಡ್ ಔಟ್ಪುಟ್ ಡಿವೈಸ್ ಎಂದು ಪರಿಗಣಿಸುವರು. ಅದೇ ರೀತಿ ಇವು ಬಿತ್ತರಿಸುವ ಒಂದು ಮಾಹಿತಿಗೆ ಸಾಫ್ಟ್ ಕಾಪಿ ಎನ್ನುವರು. ಸಾಫ್ಟ್ ಕಾಪಿಯಲ್ಲಿ ಬದಲಾವಣೆ ತರಬಹುದು, ಆದರೆ ಹಾರ್ಡ್ ಕಾಪಿಯಲ್ಲಿ ಬದಲಾವಣೆ ತರಲು ಸಾಧ್ಯವಿಲ್ಲ. ಇವುಗಳ ಒಂದು ಗುಣಮಟ್ಟವನ್ನು ರಿಸೊಲ್ಯೂಷನ್ ಒಂದು ಸ್ಕ್ವೇರ್ ಇಂಚು ಜಾಗದಲ್ಲಿ ದರ್ಶಕ ಒಂದು ಪ್ರದರ್ಶಿಸುವ ಒಂದು ಚುಕ್ಕಿ, ಪಿಕ್ಸೆಲ್ ಅಂತ ಕರಿತೀವಿ. ಗಳಲ್ಲಿ ಸಂಖ್ಯೆಗಳಲ್ಲಿ ಅಳೆಯುವರು. ರಿಸೊಲ್ಯೂಷನ್ ಹೆಚ್ಚಿದ್ದರೆ ಚಿತ್ರದ ಒಂದು ಗುಣಮಟ್ಟ ಚೆನ್ನಾಗಿರುತ್ತದೆ. ಇವುಗಳ ಒಂದು ಗಾತ್ರವನ್ನು ಕರ್ಣದ ಒಂದು ಅಳತೆಯಿಂದ ಪ್ರತಿನಿಧಿಸಲಾಗುವುದು. ಹಲವಾರು ರೀತಿಯ ಒಂದು ದರ್ಶಕಗಳು ಲಭ್ಯವಿವೆ. ಇಲ್ಲಿ ನೋಡ್ಬೋದು, ಇಲ್ಲಿ ವಿಧಗಳನ್ನು ನೋಡ್ತೀವಿ ದರ್ಶಕದ, ಟೈಪ್ಸ್ ಆಫ್ ಮಾನಿಟರ್. ಒಂದು ಏಕವರ್ಣೀಯ ಒಂದು ದರ್ಶಕ ಮತ್ತು ಬಹುವರ್ಣೀಯ ಒಂದು ದರ್ಶಕ ಅಂತ ಕರಿತೀವಿ. ಇಲ್ಲಿ ಮೊನೋಕ್ರೋಮ್ ಅಂತ ನೋಡ್ತೀವಿ, ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂತ ಎರಡೇ ಒಂದು ಬಣ್ಣವನ್ನು ನೋಡ್ತೀವಿ. ಇಲ್ಲಿ ಬಹುವರ್ಣೀಯ ಅಂದರೆ ಮಲ್ಟಿಕ್ರೋಮ್ ಅಂತ ನೋಡ್ತೀವಿ ಕಲರ್ಗಳನ್ನು. ಇಲ್ಲಿ ಏಕವರ್ಣೀಯ ದರ್ಶಕವನ್ನು ನೋಡ್ಬೋದು. ಏನಿದೆ, ಕಪ್ಪು ಬಣ್ಣದ ಹಿನ್ನೆಲೆಯಲ್ಲಿ ಬಿಳಿ ಬಣ್ಣದ ಒಂದು ಉತ್ಪಾದಿಸುವ ಒಂದು ದರ್ಶಕ ಇದಾಗಿದ್ದು, ಇದನ್ನ ಬ್ಲ್ಯಾಕ್ ಆ್ಯಂಡ್ ವೈಟ್ ದರ್ಶಕ ಎಂದು ಕರೆಯುವರು. ಬಹುವರ್ಣೀಯ ಒಂದು ದರ್ಶಕದಲ್ಲಿ ನಾವು ಮಲ್ಟಿಕ್ರೋಮ್ ಅಂತ ಕರಿತೀವಿ, ಮಲ್ಟಿಕ್ರೋಮ್ ಮಾನಿಟರ್ ಅಂತ ಕರಿತೀವಿ. ಹಲವಾರು ಬಣ್ಣಗಳನ್ನು ಉತ್ಪಾದಿಸುವ ಒಂದು ದರ್ಶಕ ಇದಾಗಿದ್ದೆ, ಇವುಗಳನ್ನು ಕಲರ್ ದರ್ಶಕ ಎಂದು ಕರೆಯುವರು. ನೋಡ್ಬೋದು, ನೆಕ್ಸ್ಟ್ ಒಂದು ಮುದ್ರಕವನ್ನು ನೋಡ್ಬೋದು, ಪ್ರಿಂಟರ್. ಏನಿದೆ, ಈ ಮುದ್ರಕದಲ್ಲಿ ನಾವು ಎರಡು ಒಂದು ವಿಧಗಳನ್ನು ನೋಡ್ತೀವಿ. ಒಂದನೇದು ಚುಂಬಕ ಒಂದು ಮುದ್ರಕ, ಒಂದು ಅಚುಂಬಕ ಒಂದು ಮುದ್ರಕ ಅಂತ ನೋಡ್ತೀವಿ. ಇಲ್ಲಿ ಮೊದಲು ಮುದ್ರಕವನ್ನು ನೋಡ್ರಿ. ಅಕ್ಷರ ಅಥವಾ ಆಕೃತಿ ರೂಪದ ದತ್ತಾಂಶವನ್ನ ಹಾಳೆಯಲ್ಲಿ ಮುದ್ರಿಸಲು ಒಂದು ಬಳಸುವ ಸಾಧನವಾಗಿದೆ. ಯಾವುದು? ಮುದ್ರಕ. ಇವು ಬಿತ್ತರಿಸುವ ಒಂದು ಮಾಹಿತಿಗೆ ಹಾರ್ಡ್ ಕಾಪಿ ಅಂತ ಕರಿತೀವಿ. ಯಾವುದಕ್ಕೆ? ಮುದ್ರಕಕ್ಕೆ. ಇಲ್ಲಿ ಹಾರ್ಡ್ ಕಾಪಿಯಲ್ಲಿ ಬದಲಾವಣೆ ಸಾಧ್ಯವಿಲ್ಲ, ಆದರೆ ಸಾಫ್ಟ್ ಕಾಪಿಯಲ್ಲಿ ಬದಲಾವಣೆ ಸಾಧ್ಯವಿದೆ. ಇವುಗಳ ಒಂದು ಗುಣಮಟ್ಟವನ್ನು ದೋಸ್ ಪರ್ ಇಂಚ್ಗಳಲ್ಲಿ ಅಳೆಯುವರು. DPI ಅಂತ ಕರಿತೀವಿ. ಹೆಚ್ಚಿದ್ದರೆ ಮುದ್ರಣ ಗುಣಮಟ್ಟ ಚೆನ್ನಾಗಿರುತ್ತದೆ. ಇವುಗಳ ಒಂದು ವೇಗವನ್ನು CPM ಅಥವಾ LPM ಅಥವಾ PPMಗಳಲ್ಲಿ ಅಳೆಯುವರು. CPM ಅಂದರೆ ಕ್ಯಾರೆಕ್ಟರ್ ಪರ್ ಮಿನಿಟ್ ಅಂತ ಕರಿತೀವಿ. LPM ಅಂದರೆ ಲೈನ್ಸ್ ಪರ್ ಮಿನಿಟ್ ಅಂತ ನೋಡ್ತೀವಿ. PPM ಅಂದರೆ ಪೇಜಸ್ ಪರ್ ಮಿನಿಟ್ ಅಂತ ನೋಡ್ತೀವಿ. ಇಲ್ಲಿ ವಿಧಗಳನ್ನು ನೋಡೋಣ. ಒಂದು ಚುಂಬಕ ಮುದ್ರಕವನ್ನು ನೋಡೋಣ. ಇಂಪ್ಯಾಕ್ಟ್ ಪ್ರಿಂಟರ್ ಅಂತ ನೋಡ್ತೀವಿ. ಇಲ್ಲಿ ಪ್ರಿಂಟರ್ ಏರಿಯಾ ಮತ್ತು ಪ್ರಿಂಟಿಂಗ್ ಹೆಡ್ ನಡುವೆ ನೇರ ಒಂದು ಭೌತಿಕ ಸಂಪರ್ಕ ಹೊಂದಿರುವ ಒಂದು ಮುದ್ರಕಕ್ಕೆ ಏನಂತ ಕರಿತೀವಿ ನಾವು? ಪ್ರಿಂಟರ್ನ ಒಂದು ಏರಿಯಾ ಆಗಿರ್ಬೋದು, ಒಂದು ಪ್ರಿಂಟರಿನ ಒಂದು ಹೆಡ್ ಆಗಿರುವಂಥದ್ದು, ಇವೆರಡೂ ಒಂದು ಭೌತಿಕ ಸಂಪರ್ಕ ಹೊಂದಿರುವುದಕ್ಕೆ ಏನಂತ ಕರಿತೀವಿ? ಚುಂಬಕ ಮುದ್ರಕ ಅಂತ ಕರಿತೀವಿ. ಆ ಚುಂಬಕ ಮುದ್ರಕ ಅಂದರೆ ನಾನ್ ಇಂಪ್ಯಾಕ್ಟ್ ಪ್ರಿಂಟರ್ ಅಂತ ನೋಡ್ತೀವಿ. ಪ್ರಿಂಟರ್ ಏರಿಯಾ ಮತ್ತು ಪ್ರಿಂಟಿಂಗ್ ಹೆಡ್ ನಡುವೆ ನಾವು ಒಂದು ನೇರ ಭೌತಿಕ ಸಂಪರ್ಕ ಹೊಂದಿರುವ ಒಂದು ಮುದ್ರಕಕ್ಕೆ ಏನಂತ ಕರಿತೀವಿ ನಾವು? ಅಚುಂಬಕ ಮುದ್ರಕ ಅಂತಂದು ಕರಿತೀವಿ. ನೆಕ್ಸ್ಟ್ ಪಾಯಿಂಟ್ ನೋಡ್ರಿ, ಇಲ್ಲಿ ಈ ಟೈಪ್ಸ್ ಆಫ್ the printer ಅಂತ ನೋಡ್ತೀವಿ. ಒಂದು ಬಿಂದು ಸಮೂಹ ಒಂದು ಮುದ್ರಕ, ಒಂದು ಶಾಹಿ ಸಿಂಪಡಣಾ ಒಂದು ಮುದ್ರಕ ಅಂತ ನೋಡ್ತೀವಿ, ಲೇಸರ್ ಮುದ್ರಕವನ್ನು ನೋಡ್ತೀವಿ. ನೋಡ್ರಿ ಒಂದೊಂದಾಗಿ. ಬಿಂದು ಸಮೂಹ ಒಂದು ಮುದ್ರಕದಲ್ಲಿ ಡಾಟ್ ಮ್ಯಾಟ್ರಿಕ್ಸ್ ಪ್ರಿಂಟರ್ ಅಂತ ನೋಡ್ತೀವಿ. ಪಿನ್ಗಳ ಒಂದು ಗುಂಪಿನಿಂದ ಅಕ್ಷರ ಆಕೃತಿಗಳನ್ನು ಚುಕ್ಕೆಗಳ ಒಂದು ರೂಪದಲ್ಲಿ ಮುದ್ರಿಸುವಂಥದ್ದು. ಯಾವುದನ್ನ? ಬಿಂದು ಸಮೂಹ ಮುದ್ರಕವನ್ನು. ಮೊದಲ ಒಂದು ಡಾಟ್ ಮ್ಯಾಟ್ರಿಕ್ಸ್ ಪ್ರಿಂಟರ್ನ 1970ರಲ್ಲಿ ಡಿಜಿಟಲ್ ಒಂದು ಇಕ್ವಿಪ್ಮೆಂಟ್ ಕಾರ್ಪ್ ಮಸ್ಸಾಚುಸೆಟ್ಸ್ ರವರು ಪರಿಚಯಿಸಿದರು. ಇವುಗಳ ಒಂದು ರೈಬೋನನ್ನು ಬಳಸುತ್ತೇವೆ, ರಿಬ್ಬನ್ ಅನ್ನು ಬಳಸುತ್ತೇವೆ. ಇವುಗಳ ಒಂದು ವೇಗವನ್ನು CPMಗಳಲ್ಲಿ ಅಳೆಯುವರು. ಕಡಿಮೆ ವೇಗದ ಒಂದು ಮುದ್ರಕಗಳಾಗಿವೆ. ಒಂದು ಕಡಿಮೆ ವೆಚ್ಚದಲ್ಲಿ ಒಂದು ಮುದ್ರಣ ಒಂದು ಸಾಧ್ಯ. ನೆಕ್ಸ್ಟ್ ಪಾಯಿಂಟ್ ನೋಡ್ಬೋದು, ಶಾಯಿ ಸಿಂಪಡಣಾ ಒಂದು ಮುದ್ರಕವನ್ನು. ಶಾಯಿಯನ್ನು ಸಿಂಪಡಿಸುವುದರ ಮೂಲಕ ಅಕ್ಷರ ಅಥವಾ ಆಕೃತಿಗಳನ್ನು ಮುದ್ರಿಸುವಂಥದ್ದು ಯಾವುದು? ಶಾಯಿ ಸಿಂಪಡಣಾ ಮುದ್ರಕವಾಗಿರುವಂಥದ್ದು. ಇದು ಇಂಕುಗಳ ಒಂದು ಕಾರ್ಟ್ರಿಡ್ಜ್ಗಳನ್ನು ಬಳಸುವಂಥದ್ದು. ಇವುಗಳ ಒಂದು ವೇಗವನ್ನು LPMಗಳಲ್ಲಿ ಅಳೆಯುವರು. ಸಾಧಾರಣ ಒಂದು ವೇಗದ ಒಂದು ಮುದ್ರಕವಾಗಿರುವಂಥದ್ದು. ಸಾಧಾರಣ ವೆಚ್ಚದಲ್ಲಿ ಮುದ್ರಣ ಒಂದು ಸಾಧ್ಯ. ಮುದ್ರಣದ ಒಂದು ಗುಣಮಟ್ಟ ಉತ್ತಮವಾಗಿರುವಂಥದ್ದು ಯಾವುದು? ಶಾಯಿ ಸಿಂಪಡಣಾ ಒಂದು ಮುದ್ರಕ. ನೆಕ್ಸ್ಟ್ ಪಾಯಿಂಟ್ ನೋಡ್ಬೋದು, ಲೇಸರ್ ಮುದ್ರಕದಲ್ಲಿ ನೋಡ್ತೀವಿ. ಇದು ಲೇಸರ್ ಬೆಳಕಿನ ತತ್ವದ ಒಂದು ಮೂಲಕ ಅಕ್ಷರ ಅಥವಾ ಆಕೃತಿಗಳನ್ನು ಮುದ್ರಿಸುವಂಥದ್ದು. ಮೊದಲು ಬಂದು ಲೇಸರ್ ಪ್ರಿಂಟರ್ ಅನ್ನು 1969ರಲ್ಲಿ ಗ್ರೇ ಸ್ಟ್ರಾಕ್ವೆದರ್ ಅವರು ತಯಾರಿಸಿದರು. ಇವು ಇಂಕ್ ಟೋನರ್ ಡ್ರಮ್ ಬಳಸುತ್ತವೆ. ಇವುಗಳ ಒಂದು ವೇಗ PPMಗಳಲ್ಲಿ ಅಳೆಯುವರು. ಅತಿ ವೇಗ, ಹೆಚ್ಚು ವೇಗದ ಒಂದು ಮುದ್ರಕವಾಗಿದೆ. ವೆಚ್ಚದಾಯಕ ಒಂದು ಮುದ್ರಕ ಸಾಧ್ಯ. ಮುದ್ರಣದ ಒಂದು ಗುಣಮಟ್ಟ ಅತ್ಯುತ್ತಮವಾಗಿರುವಂಥದ್ದು. ಇನ್ನು ಧ್ವನಿ ಒಂದು ವರ್ಧಕವನ್ನು ನೋಡ್ಬೋದು ಸ್ಪೀಕರಲ್ಲಿ. ಸ್ಪೀಕರ್ ಅಂದರೆ ಏನು? ಶಾಬ್ದಿಕ ಮಾಹಿತಿಯನ್ನು ಬಿತ್ತರಿಸಲು ಬಳಸುವ ಒಂದು ನಿರ್ಗಮನ ಸಾಧನವಾಗಿರುವಂಥದ್ದು. ಇವುಗಳ ಒಂದು ಇನ್ನೊಂದು ರೂಪವೇ ಶಬ್ದ ಶ್ರವಣ ಸಾಧನ ಅಂತಂದು ಕರಿತೀವಿ. ಹೆಡ್ಫೋನ್ ಆಗಿರ್ಬೋದು, ಇಯರ್ಫೋನ್ ಆಗಿರುವಂಥದ್ದು. ಇವುಗಳಿಗೆ ನಾವು ಧ್ವನಿ ಒಂದು ವರ್ಧಕ ಅಂತ ಕರಿತೀವಿ. ಇಲ್ಲಿ ಪ್ರಕ್ಷೇಪಕವನ್ನು ನೋಡ್ಬೋದು, ಪ್ರೊಜೆಕ್ಟರನ್ನು.
ಪ್ರೊಜೆಕ್ಟರ್ ಏನಿದೆ, ಗಣಕಯಂತ್ರದ ಒಂದು ಪರದೆಯಲ್ಲಿ ಕಾಣುವ ಒಂದು ಮಾಹಿತಿಯನ್ನು ದೊಡ್ಡ ಪರದೆಯ ಮೇಲೆ ಬಿತ್ತರಿಸಲು ಬಳಸುವ ಒಂದು ಸಾಧನವಾಗಿರುವಂಥದ್ದು ಯಾವುದು? ಪ್ರೊಜೆಕ್ಟರ್. ಇವು LCD ಮತ್ತು ಬೆಳಕಿನ ಒಂದು ತತ್ವವನ್ನು ಬಳಸುತ್ತವೆ. ಯಾವುವು? ಪ್ರೊಜೆಕ್ಟರು. ನೆಕ್ಸ್ಟ್ ನೋಡ್ಬೋದು, ಪ್ಲಾಟರ್ ಅಂತ ಕರಿತೀವಿ. ಚಿತ್ರ ಲೇಖವನ್ನು ನೋಡ್ಬೋದು. ನಕಾಸೆ ಅಥವಾ ಆಲೇಖ ಮುಂತಾದವುಗಳನ್ನು ಮುದ್ರಿಸಲು ಒಂದು ಬಳಸುವ ಸಾಧನವಾಗಿರುವಂಥದ್ದು. ಇದು CAD ಅಂತಂದು ಕರಿತೀವಿ, ಕಂಪ್ಯೂಟರ್ ಏಡೆಡ್ ಡಿಸೈನಿಂಗ್ ಅಂತಂದು ಕರಿತೀವಿ. ಪ್ರಿಂಟ್ನಲ್ಲಿ ಹೆಚ್ಚು ಒಂದು ಬಳಸುವರು. ಇದು ಒಂದು ಬ್ಯಾನರ್ಗಳಾಗಿರೋದು, ಪ್ರಿಂಟ್ ಆಗಿರುವಂಥದ್ದು, ಈ ರೀತಿ ಬಳಸುತ್ತಾರೆ ಚಿತ್ರಲೇಖವನ್ನು, ಪ್ಲಾಟರನ್ನು. ಇನ್ನು ಆಗಮನ ಮತ್ತು ನಿರ್ಗಮನ ಒಂದು ಸಾಧನಗಳು ನೋಡ್ಬೋದು. Input cum and output device ಅನ್ನು ನೋಡ್ಬೋದು. ಆಗಮ ಮತ್ತು ನಿರ್ಗಮನ ಎರಡೂ ಕಾರ್ಯಗಳನ್ನು ಮಾಡುವ ಒಂದು ಸಾಧನಗಳಿಗೆ ಆಗಮ ನಿರ್ಗಮನ ಸಾಧನಗಳು ಎನ್ನುವರು. ಉದಾಹರಣೆ ನೋಡ್ಬೋದು, ಮೋಡೆಮ್ ಆಗಿರುವಂಥದ್ದು, ಸ್ಪರ್ಶದರ್ಶಕ ಆಗಿರುವ ಟಚ್ ಸ್ಕ್ರೀನ್ ಅಂತಂದು ಕರಿತೀವಿ. ಈ ಸಂಗ್ರಹಣಾ ಸಾಧನಗಳು ನೋಡ್ಬೋದು, ಸ್ಟೋರೇಜ್ ಡಿವೈಸ್ ಅಂತ. ಇಲ್ಲಿ ಮೊದಲೇ ಒಂದು ಪಾಯಿಂಟ್ ಏನಿದೆ, ಮೊಡೆಮ್ ಅನ್ನು ನೋಡ್ರಿ. ಮೊಡೆಮ್ ಅಂದರೆ ಗಣಕಯಂತ್ರವು ಅಂತರ್ಜಾಲದೊಂದಿಗೆ ಸಂಪರ್ಕ ಹೊಂದಲು ಗಣಕಯಂತ್ರ ಮತ್ತು ಟೆಲಿಫೋನ್ ಮಧ್ಯದಲ್ಲಿ ಮಧ್ಯವರ್ತಿಯಾಗಿ ಬಳಸುವ ಒಂದು ಸಾಧನವಾಗಿರುವಂಥದ್ದು. ಇದರ ಒಂದು ತಾಂತ್ರಿಕ ಹೆಸರು ಮಾಡ್ಯುಲೇಟರ್ ಆ್ಯಂಡ್ ಡಿ ಮಾಡ್ಯುಲೇಟರ್ ಅಂತಂದು ಕರಿತೀವಿ. ಇವುಗಳ ಒಂದು ವೇಗವನ್ನು KBPS, kilobyte per second ಮತ್ತು MBPS ಅಂತ ಕರಿತೀವಿ, ಮೆಗಾಬೈಟ್ ಪರ್ ಸೆಕೆಂಡ್ ಅಂತಂದ ಇವುಗಳನ್ನು ಅಳೆಯುವರು. ಇವು ಡಿಜಿಟಲ್ ಭಾಷೆಯಲ್ಲಿ ಎನಲಾಗ್ ಭಾಷೆಗೆ ಒಂದು ಭಾಷಾಂತರಿಸುವ ಒಂದು ಮತ್ತು ಎನಲಾಗ್ ಭಾಷೆಯನ್ನು ಡಿಜಿಟಲ್ ಭಾಷೆಗೆ ಮರು ಭಾಷಾಂತರಿಸುವ ಒಂದು ಕಾರ್ಯ ಮಾಡುವಂಥದ್ದು ಯಾವುದು? ಮೊಡೆಮ್ ಆಗಿರುವಂಥದ್ದು. ಇನ್ನು ಸ್ಪರ್ಶ ದರ್ಶಕವನ್ನು ನೋಡ್ಬೋದು, ಟಚ್ ಸ್ಕ್ರೀನ್ ಅಂತ ಕರಿತೀವಿ. ಇಲ್ಲಿ ಏನಿದೆ, ಗಣಕಯಂತ್ರದ ಒಂದು ಪರದೆಯ ಮೇಲೆ ಬೆರಳು ಅಥವಾ ಕಿರಣ ಲೇಖನಿಯ ಒಂದು ಮುಖಾಂತರ ದತ್ತಾಂಶಗಳನ್ನು ನೀಡಿ ಪರದೆಯ ಒಂದು ಮುಖಾಂತರ ಫಲಿತಾಂಶ ಪಡೆಯುವ ಒಂದು ದರ್ಶಕವಾಗಿರುವಂಥದ್ದು. ಇದು ಮೊದಲು ಟಚ್ ಸ್ಕ್ರೀನ್ ಅನ್ನು 1971ರಲ್ಲಿ ಡಾಕ್ಟರ್ ಸಮಹಡ್ಜ್ರವರು ತಯಾರಿಸಿರುವಂಥದ್ದು. ಯಾವುದನ್ನು? ಟಚ್ ಸ್ಕ್ರೀನನ್ನು. ನೆಕ್ಸ್ಟ್ ನೋಡ್ಬೋದು, ಗಣಕಯಂತ್ರದ ಒಂದು ಪೋರ್ಟ್ಗಳನ್ನು ನೋಡ್ಬೋದು. ಪೋರ್ಟ್ಸ್ ಆಫ್ the computer ಅಂತ ಕರಿತೀವಿ. ಗಣಕಯಂತ್ರಗಳಲ್ಲಿ ದತ್ತಾಂಶ ವರ್ಗಾವಣೆಗೆ ಇರುವ ಒಂದು ವೈರ್ಗಳ ವ್ಯವಸ್ಥೆಗೆ ಪೋರ್ಟ್ ಎನ್ನುವರು. ವಿವಿಧ ಒಂದು ರೀತಿಯ ಪೋರ್ಟ್ಗಳಿವೆ. ಸೀರಿಯಲ್ ಅಂತ ನೋಡ್ತೀವಿ. ಒಂದು ಜೋಡಿ ವೈರನ್ನು ಮಾತ್ರ ಹೊಂದಿದ್ದು ಏಕಕಾಲದಲ್ಲಿ 1 ಬೀಟ್ನಷ್ಟು ಮಾಹಿತಿಯನ್ನು ಮಾತ್ರ ರವಾನಿಸುವಂಥದ್ದು ಯಾವುದು? ಸೀರಿಯಲ್ ಆಗಿರುವಂಥದ್ದು. ಪ್ಯಾರಲೆಲ್ ಅನ್ನು ನೋಡ್ಬೋದು. ಪ್ಯಾರಲೆಲ್ ಹಲವಾರು ಜೋಡಿ ವೈರ್ಗಳನ್ನು ಹೊಂದಿದ್ದು ಏಕಕಾಲದಲ್ಲಿ ಹಲವಾರು ಬೀಟ್ಗಳಷ್ಟು ಮಾಹಿತಿಯನ್ನು ರವಾನಿಸುತ್ತದೆ. ಯಾವುದು? ಪ್ಯಾರಲೆಲ್. USB ಅಂತ ಕರಿತೀವಿ. USB ಅಂದರೆ ಯೂನಿವರ್ಸಲ್ ಸೀರಿಯಲ್ ಬಸ್ ಅಂತ ಕರಿತೀವಿ.
ಸೀರಿಯಲ್ ಮತ್ತು ಪ್ಯಾರಲಲ್ ಪೋರ್ಟ್ಗಳಿಗೆ ಪರ್ಯಾಯವಾಗಿ ರಚನೆಯಾಗಿರುವ ಒಂದು ಅತ್ಯಂತ ವೇಗವಾಗಿ ದತ್ತಾಂಶವನ್ನು ವರ್ಗಾಯಿಸುವ ಪೋರ್ಟ್ ಇದಾಗಿದೆ. 1996ರಲ್ಲಿ ಅಜಯ್ ಭಟ್ರವರು ಇಂಟೆಲ್ ಕಂಪನಿಯನ್ನು ತಯಾರಿಸುವಂಥದ್ದು. ಇಲ್ಲಿ ಮೂಲ ಒಂದು ಗಣಕಯಂತ್ರಗಳಿಗಾಗಿ USBಯನ್ನು ತಯಾರಿಸಲಾಗಿತ್ತು. ಆದರೆ ಇದು PDA, mobile, TV, DVD plotter ಆಗಿರುವಂಥದ್ದು. ಇಂತಹ ಒಂದು ಡಿಜಿಟಲ್ ಒಂದು ಉಪಕರಣಗಳಿಗಾಗಿ ಇದನ್ನು ಒಂದು ಬಳಸಲಾಗುವಂಥದ್ದು. ಯಾವುದು? ಗಣಕಯಂತ್ರದ ಒಂದು ಪೋರ್ಟ್ಗಳನ್ನು. ನೆಕ್ಸ್ಟ್ ನೋಡ್ಬೋದು, ಯಂತ್ರಾಂಶ ಮತ್ತು ತಂತ್ರಾಂಶ, ಹಾರ್ಡ್ವೇರ್ ಆ್ಯಂಡ್ ಸಾಫ್ಟ್ವೇರ್ ಅಂತ ಕರಿತೀವಿ. ಗಣಕಯಂತ್ರಗಳ ಒಂದು ಯಾವುದೇ ಭಾಗ ಯಂತ್ರಾಂಶ ಅಥವಾ ತಂತ್ರಾಂಶಗಳಲ್ಲಿ ಒಂದಾಗಿರುವಂಥದ್ದು. ಯಂತ್ರಾಂಶ ಅಂದರೆ ಏನು? ಕಣ್ಣಿಗೆ ಒಂದು ಭೌತಿಕವಾಗಿ ಗೋಚರಿಸುವ ಒಂದು ಯಂತ್ರಗಳ ಒಂದು ಭಾಗಗಳಿಗೆ ಯಂತ್ರಾಂಶ ಅಥವಾ ಅಂತ ಕರಿತೀವಿ. ಕಠಿಣ ಸಾಮಗ್ರಿ ಎನ್ನುವರು. ಯಂತ್ರಾಂಶ ಅಥವಾ ಕಠಿಣ ಸಾಮಗ್ರಿ ಅಂತ ಕರಿತೀವಿ. ಉದಾಹರಣೆ ನೋಡ್ಬೋದು, ಮೌಸ್ ಆಗಿರ್ಬೋದು, ಕೀಲಿಮಣಿ ಆಗಿರುವಂಥದ್ದು. ಇನ್ನು ತಂತ್ರಾಂಶ ಅಂದರೆ, ಸಾಫ್ಟ್ವೇರ್ ಅಂದರೆ ಗಣಕಯಂತ್ರದ ಒಂದು ಎಲ್ಲ ಯಂತ್ರಾಂಶದ ಒಂದು ಕಾರ್ಯನಿರ್ವಹಣೆಗೆ ಬೇಕಾದ ಒಂದು ಕಾರ್ಯಕ್ರಮಗಳಿಗೆ ಅಥವಾ ಪ್ರೋಗ್ರಾಮ್ಗಳಿಗೆ ಒಂದು ತಂತ್ರಾಂಶ ಮೃದು ಅಥವಾ ಸಾಮಗ್ರಿ ಎನ್ನುವರು. ಮೃದು ಸಾಮಗ್ರಿ ಅಥವಾ ತಂತ್ರಾಂಶ ಅಂತಂದು ಕರಿತೀವಿ. ಇದು ಆಪರೇಟಿಂಗ್ ಸಿಸ್ಟಮ್ ಆಗಿರ್ಬೋದು, ಫೋಟೋಶಾಪ್ ಆಗಿರುವಂಥದ್ದು. ಈ ರೀತಿ ನೋಡ್ತೀವಿ. ಇಲ್ಲಿ ವ್ಯವಸ್ಥಾಪನಾ ಒಂದು ತಂತ್ರಾಂಶವನ್ನು ನೋಡ್ಬೋದು. ವ್ಯವಸ್ಥಾಪನಾ ಒಂದು ತಂತ್ರಾಂಶದಲ್ಲಿ ಸಿಸ್ಟಮ್ ಸಾಫ್ಟ್ವೇರ್ ಅಂತ ಕರಿತೀವಿ. ಗಣಕಯಂತ್ರವು ಕಾರ್ಯನಿರ್ವಹಿಸಲು ಅಗತ್ಯವಾಗಿ ಬೇಕಾದ ಒಂದು ತಂತ್ರಾಂಶವಾಗಿರುವಂಥದ್ದು ಯಾವುದು? ವ್ಯವಸ್ಥಾಪನಾ ತಂತ್ರಾಂಶ. ಅನ್ವಯನವನ್ನು ತಂತ್ರಾಂಶವನ್ನು ನೋಡ್ಬೋದು. ಅಪ್ಲಿಕೇಶನ್ ಸಾಫ್ಟ್ವೇರ್ ಅಂತ ವಿಶಿಷ್ಟ ಒಂದು ಬಳಕೆಗಾಗಿ ತಯಾರಿಸಿದ ಒಂದು ತಂತ್ರಾಂಶ. ಉದಾಹರಣೆ MS official, Photoshop ಆಗಿರುವಂಥದ್ದು, ಪೇಜ್ ಮಾರ್ಕರ್ ಆಗಿರ್ಬೋದು, ETC. ಉಪಯುಕ್ತ ಒಂದು ತಂತ್ರಾಂಶ ನೋಡ್ಬೋದು, ಯುಟಿಲಿಟಿ ಸಾಫ್ಟ್ವೇರ್ ಅಂತ. ಸಾಮಾನ್ಯವಾಗಿ ಎಲ್ಲ ಗಣಕಯಂತ್ರದ ಒಂದು ಬಳಕೆದಾರರು ಬಳಸಬಹುದಾದ ಒಂದು ಸಾಮಾನ್ಯ ಬಳಕೆಗೆ ಒಂದು ತಂತ್ರಾಂಶವಾಗಿರುವಂಥದ್ದು ಯಾವುದು? ಉಪಯುಕ್ತ ತಂತ್ರಾಂಶವಾಗಿದೆ. ಇಲ್ಲಿ ಉದಾಹರಣೆ ನೋಡ್ಬೋದು, ವಿಂಜಿಪ್ ಮತ್ತು ವಿನ್ಯಾಪ್ ಅಂತಂದ ETC ನೋಡ್ತೀವಿ. ಇಲ್ಲಿ ತಂತ್ರಾಂಶದಲ್ಲಿ ಒಂದು ಮೂರು ಪ್ರಕಾರಗಳನ್ನು ನೋಡ್ತೀವಿ. ಮೊದಲೇ ಪಾಯಿಂಟ್ ಏನು? ವ್ಯವಸ್ಥಾಪನಾ ಒಂದು ತಂತ್ರಾಂಶ, ಅನ್ವಯಿಕ ತಂತ್ರಾಂಶ, ಒಂದು ಉಪಯುಕ್ತ ತಂತ್ರಾಂಶ ಅಂತ ಕರಿತೀವಿ. System software, application software, utility software ಅಂತಂದ ಇಂಗ್ಲೀಷ್ನಲ್ಲಿ ಕರಿತೀವಿ. ಇಲ್ಲಿ ಕಾರ್ಯಾಚರಣೆ ಒಂದು ವ್ಯವಸ್ಥೆಗಳನ್ನು ನೋಡ್ತಾ ಹೋಗೋಣ. ಆಪರೇಟಿಂಗ್ ಸಿಸ್ಟಮ್ ಅಂತ ಮೊದಲೇ ಪಾಯಿಂಟ್ ಏನಿದೆ ಇಲ್ಲಿ ನೋಡ್ರಲ್ಲಿ. ಮೊದಲು ಕಾರ್ಯಾಚರಣೆದ ಒಂದು ವ್ಯವಸ್ಥೆ ಏನಿರ್ತದೆ? ಗಣಕಯಂತ್ರವು ಕಾರ್ಯನಿರ್ವಹಿಸಲು ಕಡ್ಡಾಯವಾಗಿ ಒಂದು ಬೇಕಾಗಿರುವ ತಂತ್ರಾಂಶ ಮತ್ತು ಯಂತ್ರ ಮತ್ತು ಬಳಕೆದಾರರ ಒಂದು ಮಧ್ಯವರ್ತಿಯಾಗಿ ಇರಬೇಕಾದ ತಂತ್ರಾಂಶಕ್ಕೆ ಕಾರ್ಯಾಚರಣೆ ವ್ಯವಸ್ಥೆ ಅಂತಂದು ಕರಿತೀವಿ. ಇವುಗಳಿಗೆ ಒಂದು ಬಳಕೆದಾರರ ಒಂದು ಸ್ನೇಹಿ ತಂತ್ರಾಂಶಗಳು ಎಂದು ಹೆಸರಿಸಿದೆ. ಕಾರ್ಯಾಚರಣೆ ಒಂದು ವ್ಯವಸ್ಥೆ ಹಾಗೂ ಅವುಗಳ ಒಂದು ವಿಶೇಷತೆಗಳನ್ನು ಇಲ್ಲಿ ಕೊಡಲಾಗಿದೆ. ಕಾರ್ಯಾಚರಣೆ ಒಂದು ವ್ಯವಸ್ಥೆಯನ್ನು ನೋಡ್ಬೋದು. ಆಪರೇಟಿಂಗ್ ಸಿಸ್ಟಮ್ ಅಂತಂದು ಕರಿತೀವಿ. ವಿಂಡೋಸ್ OS ಅಂತ ಕರಿತೀವಿ. Developed by the William Bell ಅಂತ ಗೇಟ್ ಅಂತ ಕರಿತೀವಿ. ಇಲ್ಲಿ ನೋಡ್ಬೋದು, ಇದು 1975ರಲ್ಲಿ ಸ್ಥಾಪಿಸ್ತಾರೆ. ಇದರ ಲೋಗೋ ಆಗಿರ್ಬೋದು, ಒಂದು ವಿಶೇಷತೆಯನ್ನು ನೋಡ್ಬೋದು, ಫೀಚರ್ಸ್ ಅಂತ ಕರಿತೀವಿ ವಿಶೇಷತೆಗೆ. ಇಲ್ಲಿ ನೋಡ್ಬೋದು ವಿಂಡೋಸ್ ಏನಿದೆ, ಇದು ವಿಶೇಷತೆಯನ್ನು ನೋಡ್ಬೋದು. ಮೈಕ್ರೋಸಾಫ್ಟ್ ಸಂಸ್ಥೆಯಿಂದ ತಯಾರಿಸಿದ ಒಂದು ಈ ಕಾರ್ಯಾಚರಣೆ ವ್ಯವಸ್ಥೆ ಇಂದು ಜಗತ್ತಿನಲ್ಲಿ ಅತಿ ಹೆಚ್ಚು ಬಳಕೆಯಲ್ಲಿದೆ. ಯಾವುದು? ವಿಂಡೋಸ್ ಆಗಿರುವಂಥದ್ದು. ಇಲ್ಲಿ ಇದು ಮಲ್ಟಿ ಯೂಸರ್ ಆಗಿರುವಂಥದ್ದು, ಮಲ್ಟಿ ಟಾಸ್ಕಿಂಗ್ ಆಗಿರುವಂಥದ್ದು ಮತ್ತು GUI ಕಾರ್ಯಾಚರಣೆ ಒಂದು ವ್ಯವಸ್ಥೆ ಆಗಿರುವಂಥದ್ದು. ನೆಕ್ಸ್ಟ್ ಪಾಯಿಂಟ್ ನೋಡ್ರಿ, MACSO ಅಂತ ನೋಡ್ತೀವಿ. Steve Job of the Stephen G ಅಂತ ಕರಿತೀವಿ. ಇದರ ಸ್ಥಾಪನೆ ಎಷ್ಟಾಗೈತಿ? 1976ರಲ್ಲಿ. ಮ್ಯಾಕ್ OS ಅಂತ ಕರಿತೀವಿ ಇದಕ್ಕೆ. ಇದರ ವಿಶೇಷತೆಯನ್ನು ನೋಡ್ರಿ, ಇದು ಆ್ಯಪಲ್ ಕಂಪನಿಯ ಒಂದು ತಂತ್ರಾಂಶವಾಗಿರುವಂಥದ್ದು, ಮಲ್ಟಿ ಯೂಸರ್ ಆಗಿರುವಂಥದ್ದು, ಮಲ್ಟಿ ಟಾಸ್ಕಿಂಗ್, GUI ಮತ್ತು ಕಾರ್ಯಾಚರಣೆ ಒಂದು ವ್ಯವಸ್ಥೆ ಆಗಿರುವಂಥದ್ದು. ಈ ರೀತಿ ಒಂದು ಪ್ರತಿಯೊಂದು ಸಂಸ್ಥೆಗೆ ಇದು ಮುಖ್ಯವಾಗಿರುವಂಥದ್ದು. ಇಲ್ಲಿ ನೋಡ್ಬೋದು ಯುನಿಕ್ಸ್ ಅನ್ನು ನೋಡ್ಬೋದು. ಯುನಿಕ್ಸ್ ಅಂದರೆ 1996ರಲ್ಲಿ ಇದು ಸ್ಥಾಪನೆಯಾಗಿರುವಂಥದ್ದು. ಡಾಸ್ನಂತೆ ಕಾರ್ಯನಿರ್ವಹಿಸುವ ಒಂದು ತಂತ್ರಾಂಶವಾಗಿರುವಂಥದ್ದು. ಇದು ಸಿಂಗಲ್ ಟಾಸ್ಕಿಂಗ್ ಒಂದು ಕಾರ್ಯಾಚರಣೆ ಒಂದು ವ್ಯವಸ್ಥೆಯಾಗಿರುವಂಥದ್ದು. ಈ ರೀತಿ ಒಂದು ಈ ಕಾರ್ಯಾಚರಣೆ ಒಂದು ವ್ಯವಸ್ಥೆಗಳನ್ನು ನೋಡ್ತೀವಿ. ಇವುಗಳನ್ನು ಒಂದು ಗೂಗಲ್ನಲ್ಲಿ ಸರ್ಚ್ ಮಾಡಿ ನೋಡ್ರಿ. ನೆಕ್ಸ್ಟ್ ಪಾಯಿಂಟ್ ನೋಡ್ರಿ, ಅನ್ವಯಿಕ ಒಂದು ತಂತ್ರಾಂಶಗಳನ್ನು ನೋಡ್ಬೋದು. ಅನ್ವಯಿಕ ತಂತ್ರಾಂಶಗಳಿಗೆ ನಾವು ಅಪ್ಲಿಕೇಶನ್ ಸಾಫ್ಟ್ವೇರ್ ಅಂತ ಕರಿತೀವಿ. ಒಂದೇ ಒಂದು ನಿರ್ದಿಷ್ಟ ಕಾರ್ಯಕ್ಕಾಗಿ ಸಿದ್ಧಪಡಿಸಿದ ಒಂದು ತಂತ್ರಾಂಶಗಳಿಗೆ ಅನ್ವಯಿಕ ತಂತ್ರಾಂಶಗಳು ಎನ್ನುತ್ತವೆ. ಈ ಒಂದು ತಂತ್ರಾಂಶಗಳನ್ನು ಬಳಸಲು ಬಳಕೆದಾರರಿಗೆ ವಿಶೇಷ ಒಂದು ತರಬೇತಿ ಅಗತ್ಯವಾಗಿದೆ. ವಿವಿಧ ಕ್ಷೇತ್ರಗಳ ಒಂದು ಅಗತ್ಯಕ್ಕೆ ತಕ್ಕಂತೆ ಬಹಳಷ್ಟು ಅನ್ವಯಿಕ ತಂತ್ರಾಂಶಗಳು ರೂಪುಗೊಂಡಿದ್ದು, ಅವುಗಳಲ್ಲಿ ಒಂದು ಜನಪ್ರಿಯ ಒಂದು ಅನ್ವಯಿಕ ಒಂದು ತಂತ್ರಾಂಶಗಳು ಮತ್ತು ಅವುಗಳ ಉಪಯೋಗಗಳನ್ನು ಇಲ್ಲಿ ಪಟ್ಟಿ ಮಾಡಲಾಗಿದೆ. ಈ ತಂತ್ರಾಂಶಗಳು ಲೋಗೋ ಆಗಿರ್ಬೋದು, ಒಂದು ಫೀಚರ್ಸ್ ಅಂದರೆ ಉಪಯೋಗಗಳನ್ನು ನೋಡ್ತಾ ಹೋಗೋಣ. ಇಲ್ಲಿ ಮೈಕ್ರೋಸಾಫ್ಟನ್ನು ಆಫೀಸನ್ನು ನೋಡ್ಬೋದು. ಮೈಕ್ರೋಸಾಫ್ಟ್ ಎಷ್ಟಾಗಿ ಸ್ಥಾಪನೆ ಆಗಿರುವಂಥದ್ದು 2001 1990ರಲ್ಲಿ, 19 ನವೆಂಬರ್ 1990 ಆಗಿರುವಂಥದ್ದು. ಲೇಟೆಸ್ಟ್ ವೇರಿಯೇಷನ್ ಅಂದರೆ 2013 ಆಗಿರುವಂಥದ್ದು. ಕಂಪ್ನಿ ಅಂದರೆ ಮೈಕ್ರೋಸಾಫ್ಟ್ ಆಗಿರುವಂಥದ್ದು. ಇದರ ಒಂದು ಉಪಯೋಗ ಏನಿದು? ಒಂದು ಕಾರ್ಯಾಲಯದ ಒಂದು ವಿವಿಧ ರೀತಿಯ ಒಂದು ಕಾರ್ಯಗಳ ನಿರ್ವಹಣೆ ಒಂದು ತಂತ್ರಾಂಶ ಗುಚ್ಛ ಆಗಿರುವಂಥದ್ದು. ಇದರಲ್ಲಿ MS Word ಆಗಿರ್ಬೋದು, MS Excel ಆಗಿರ್ಬೋದು, MS power ಪಾಯಿಂಟನ್ನು ಮತ್ತು MS access ಅನ್ನು ನೋಡ್ಬೋದು. ಇಲ್ಲಿ ಯಾವುದು ಮೈಕ್ರೋಸಾಫ್ಟಲ್ಲಿ. ನೆಕ್ಸ್ಟ್ ಪಾಯಿಂಟನ್ನು ನೋಡ್ಬೋದು, ತಂತ್ರಾಂಶವನ್ನು ಫೋಟೋಶಾಪನ್ನು ನೋಡ್ಬೋದು. ಫೋಟೋಶಾಪ್ ಇದು ಎಷ್ಟಾಗಿದೆ? 2003ರಲ್ಲಿ ಒಂದು ರಿಲೀಸ್ ಆಗಿರುವಂಥದ್ದು. ಇಲ್ಲಿ ಏನಿದರ ಒಂದು ಉಪಯೋಗ? ಫೋಟೋಗಳನ್ನು ಸಂಸ್ಕರಿಸಲು ತಯಾರಿಸಿದ ಒಂದು ತಂತ್ರಾಂಶ ಆಗಿರುವಂಥದ್ದು ಯಾವುದು? ಫೋಟೋಶಾಪ್. ಇದನ್ನು ಛಾಯಾಗ್ರಹಣವನ್ನು ಗ್ರಾಹಕರು ಒಂದು ಬಳಸುವರು. ಯಾರು? ಫೋಟೋ ಚಿತ್ರಕಾರರು ಏನು ಮಾಡ್ತಾರೆ? ಇದನ್ನು ಫೋಟೋಶಾಪನ್ನು ಬಳಸ್ತಾರೆ. ನೆಕ್ಸ್ಟ್ ಪಾಯಿಂಟ್ ನೋಡ್ಬೋದು, ಕೋರೆಲ್ ಡ್ರಾ ಅಂತ ನೋಡ್ತೀವಿ. ಇದರ ಒಂದು ಉಪಯೋಗ ಏನು? ಇದು ಸ್ಥಾಪನೆ 1989ರಲ್ಲಿ ಆಗುತ್ತೆ. ಇದರ ಒಂದು ಉಪಯೋಗ ಏನಿದೆ? ಇದೊಂದು ಡಿಸೈನಿಂಗ್ ಒಂದು ತಂತ್ರಾಂಶವಾಗಿದ್ದು ಪ್ರಸ್ತುತ ಒಂದು ಪುಸ್ತಕ, ಮ್ಯಾಗಝಿನ್, ಬ್ಯಾನರ್ಗಳ ಒಂದು ತಯಾರಿಕೆಯಲ್ಲಿ ವ್ಯಾಪಕ ಒಂದು ಬಳಕೆಯಲ್ಲಿದೆ. ನೆಕ್ಸ್ಟ್ ನೋಡ್ತಾ ಅಕ್ರೋಬ್ಯಾಟ್ ರೀಡರನ್ನು ನೋಡ್ಬೋದು. ಇದು 1993ರಲ್ಲಿ ಜುಲೈ 15ರ ಸ್ಥಾಪನೆಯಾಗಿರುವಂಥದ್ದು. ಇದು PDF ಒಂದು ಫೈಲ್ ಸೈಜ್ಗಳ ಒಂದು ವೀಕ್ಷಣೆಗಾಗಿ ತಯಾರಿಸಿದ ಒಂದು ತಂತ್ರಾಂಶವಾಗಿದ್ದು PDF ಫೈಲ್ಗಳಿಂದ ಕೃತಿ ಒಂದು ಚೌರ್ಯವನ್ನು ತಪ್ಪಿಸುವುದರ ಒಂದು ಜೊತೆಗೆ ಫೈಲ್ ಸೈಜ್ಗಳನ್ನು ಕಡಿಮೆ ಮಾಡುವಂಥದ್ದು. ಯಾವುದು? ಅಕ್ರೋಬ್ಯಾಟ್ ರೀಡರ್ ಆಗಿರುವಂಥದ್ದು. ಇನ್ನು ನೆಕ್ಸ್ಟ್ ಏನು ಪಾಯಿಂಟ್ ನೋಡ್ಬೋದು, ನಿಮ್ಮ ವಿನ್ರೇರನ್ನು ನೋಡ್ಬೋದು. ವಿನ್ರೇರ್ ಅಂದರೆ ಇದು ಒಂದು ಬೃಹತ್ ಒಂದು ಗಾತ್ರದ ಫೈಲ್ಗಳ ಒಂದು ಗಾತ್ರವನ್ನು ಕುಗ್ಗಿಸಲು ತಯಾರಿಸಿದ ಒಂದು ತಂತ್ರಾಂಶ. ದತ್ತಾಂಶಗಳ ಒಂದು ವರ್ಗಾವಣೆಗೆ ಅತಿ ಉಪಯುಕ್ತ ಒಂದು ತಂತ್ರಾಂಶವಾಗಿರುತ್ತೆ. ಯಾವುದು ಇದು? 1993ರಲ್ಲಿ ಇದು ಸಹಿತ ಸ್ಥಾಪನೆಯಾಗಿರುವಂಥದ್ದು. ಡಿಸ್ಕ್ ಆ್ಯಂಡ್ ಎಕ್ಸಿಕ್ಯೂಷನ್ ಮಾನಿಟರ್ ಅಂತ ಟೂಲ್ಸ್, ಮಾನಿಟರ್ ಟೂಲ್ಸ್ ಅನ್ನು ನೋಡ್ಬೋದು. ಇದು 2009ರಲ್ಲಿ ಸ್ಥಾಪನೆಯಾಗಿರುವಂಥದ್ದು. ವರ್ಚುವಲ್ ಡಿವೈಸ್ಗೆ ಒಂದು ಪರ್ಯಾಯವಾಗಿ ತಯಾರಿಸಲಾದ ಒಂದು ತಂತ್ರಾಂಶವಾದ ಇದು CD ಪ್ರತಿಯನ್ನು ವರ್ಚುವಲ್ ಮಾಧ್ಯಮದಲ್ಲಿ ಸೃಷ್ಟಿಸಲು ಒಂದು ಬಳಸುವ ಒಂದು ತಂತ್ರಾಂಶವಾಗಿರುವಂಥದ್ದು. ನೇರೋವನ್ನು ನೋಡ್ಬೋದು. ಇದು 1997ರಲ್ಲಿ ಸ್ಥಾಪನೆಯಾಗಿರುವಂಥದ್ದು. ನೇರೋ ಏಜ್ ಅಂದರೆ ಕಂಪ್ನಿ ಆಗಿರುವಂಥದ್ದು ಇದು. ಇಲ್ಲಿ ನೋಡ್ಬೋದು, CD ಮತ್ತು DVDಗಳ ಒಂದು ನಕಲು ಪ್ರತಿ ಒಂದು ಬಿಂಬ ಮತ್ತು ಹಾಗೂ ದತ್ತಾಂಶಗಳನ್ನು CD ಅಥವಾ DVDಗಳಲ್ಲಿ ಸಂಗ್ರಹಿಸಲು ಒಂದು ಬಳಸುವ ಒಂದು ತಂತ್ರಾಂಶವಾಗಿರುವಂಥದ್ದು. ನೆಕ್ಸ್ಟ್ ಪಾಯಿಂಟ್ ನೋಡ್ಬೋದು, ಮೀಡಿಯಾ ಪ್ಲೇಯರ್ಗಳನ್ನು ನೋಡ್ಬೋದು. ಮೀಡಿಯಾ ಒಂದು ಪ್ಲೇಯರ್ಸ್ ಅಂತ ಕರಿತೀವಿ. ಗಣಕಯಂತ್ರಗಳಲ್ಲಿ ಧ್ವನಿ, ಚಿತ್ರ, ಚಲನಚಿತ್ರ ಆಗಿರ್ಬೋದು, ಎನಿಮೇಷನ್ಸ್ ಮುಂತಾದ ಫೈಲ್ಗಳ ಒಂದು ವೀಕ್ಷಣೆಗಾಗಿ ಬಳಸುವ ಒಂದು ತಂತ್ರಾಂಶಗಳಿಗೆ ಮೀಡಿಯಾ ಪ್ಲೇಯರ್ಗಳು ಅಂತಂದು ಕರಿತೀವಿ. ಪ್ರಸಿದ್ಧ ಒಂದು ಮೀಡಿಯಾ ಪ್ಲೇಯರ್ಗಳನ್ನು ಇಲ್ಲಿ ಒಂದು ಪಟ್ಟಿ ಮಾಡೋಣ. ನೋಡ್ರಲ್ಲಿ ಏನಿದೆ, ವಿನೇಫನ್ನು ನೋಡ್ಬೋದು. 1997ರಲ್ಲಿ ಒಂದು ಸ್ಥಾಪನೆಯಾಗಿರುವಂಥದ್ದು ವಿನೇಫ್. ಇಲ್ಲಿ WMP ಅನ್ನು ನೋಡ್ಬೋದು. ಇದು ವಿಂಡೋಸ್ ಮೀಡಿಯಾ ಒಂದು ಪ್ಲೇಯರ್ ಆಗಿರುವಂಥದ್ದು. ಇದು 1991ರಲ್ಲಿ ಸಹಿತ ಇದು ಸಹಿತ ಸ್ಥಾಪನೆಯಾಗಿರುವಂಥದ್ದು. ಇಲ್ಲಿ ನೆಕ್ಸ್ಟ್ ಪಾಯಿಂಟ್ ನೋಡ್ಬೋದು, VLC ಅಂತ ಕರಿತೀವಿ, ವಿಡಿಯೋ ಲೈನ್ ಕ್ಲೈಂಟ್ ಅಂತ ಕರಿತೀವಿ. ಮೀಡಿಯಾ ಒಂದು ಪ್ಲೇಯರ್ ಆಗಿರುವಂಥದ್ದು ಇದು. FLV ಅಂದರೆ ಪ್ಲೇಯರ್ಸ್ ಅಂತ ಆಗಿರುವಂಥದ್ದು. 2002ರಲ್ಲಿ ಒಂದು ಸ್ಥಾಪನೆ. ಈ ರೀತಿ ನಾವು ಮೀಡಿಯಾ ಒಂದು ಪ್ಲೇಯರ್ಗಳನ್ನು ನೋಡ್ತೀವಿ. ಇನ್ನು ಕಾರ್ಯಾಚರಣೆ ಒಂದು ವ್ಯವಸ್ಥೆಯ ವಿಧಗಳನ್ನು, ಟೈಪ್ಸ್ ಆಫ್ the operating ಸಿಸ್ಟಮನ್ನು next ಒಂದು ಅಧ್ಯಾಯದಲ್ಲಿ ನೋಡೋಣ. Thank you.